Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ is all about ಭೀಮನ ಅಮಾವಾಸ್ಯೆ ವ್ಲಾಗ್ ಆಗಿರುತ್ತೆ. ಆ್ಯಕ್ಚುಲಿ ಭೀಮನ ಅಮಾವಾಸ್ಯೆ ನನಗೆ ಇದು ಮೂರನೇ ವರ್ಷದ್ದು. ಲಾಸ್ಟ್ ಇಯರ್ ಮತ್ತು ಫಸ್ಟ್ ಇಯರ್ ಆ್ಯಕ್ಚುಲಿ ನಾನು ಬೆಳಿಗ್ಗೆ ಮಾಡಿದ್ದೆ. ಲಾಸ್ಟ್ ಇಯರ್ ಈವ್ನಿಂಗ್ ಆಗೋಗಿತ್ತು, ಯಾಕಂದರೆ ನನ್ನ ಹಸ್ಬೆಂಡ್ ಅವರ ಕೆಲಸ ಮುಗಿಸಿ ಬರೋದು ಸಂಜೆನೇ ಆಗೋಗಿತ್ತು. ಈ ಸರಿ ಅವರು ಮನೇಲೇ ಇದ್ದಿದ್ದರಿಂದ ಬೆಳಿಗ್ಗೆನೇ ಮಾಡೋಣ ಅಂತ ಹೇಳಿ ಹಿಂದಿನ ದಿನ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಅಲ್ರಾಮೆಲ್ಲ ಸೆಟ್ ಮಾಡಿಕೊಂಡು ಬೇಗ ಎದ್ದು ನಾನು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಈ ವ್ರತ ಮದುವೆ ಆಗದೇ ಇರೋ ಹೆಣ್ಮಕ್ಳು ಹಾಗೆ ಮದುವೆ ಆಗಿರೋ ಹೆಣ್ಮಕ್ಳು ಮಾಡಬಹುದು. ಮದುವೆ ಆಗದೇ ಇರೋ ಹೆಣ್ಮಕ್ಳು ಇದನ್ನು ವ್ರತ ಥರ ಮಾಡಿ ಒಂದು ಒಳ್ಳೆ ಗಂಡ ಸಿಗಲಿ ಅಂತ ಹೇಳಿ ಮಾಡ್ತಾರೆ. ಸೊ ಮದುವೆ ಆಗಿರೋ ಹೆಣ್ಮಕ್ಳು ಗಂಡನ ಆಯುಷ್ಯು, ಆರೋಗ್ಯ, ಸಂಪತ್ತು ಸಿಗಲಿ ಅಂತ ಹೇಳಿ ಈ ವ್ರತನ ಮಾಡ್ತಾರಂತೆ. ಸೊ ಕೆಲವೊಬ್ಬರು ಅಂದರೆ ಬೆಳಿಗ್ಗೆ ತಿಂಡಿ ಮಾಡದೆ, ಬ್ರೇಕ್ಫಾಸ್ಟ್ ಮಾಡದೆ ಉಪವಾಸ ಇದ್ದು ಮಾಡೋದನ್ನು ಮಾಡ್ತಾರೆ. ಬಟ್ ನನಗೆ ಮಗು ಇರೋದ್ರಿಂದ, ಫೀಡಿಂಗ್ ಮಾಡಿಸೋದ್ರಿಂದ ನಾವು ಉಪವಾಸ ಎಲ್ಲ ಇದ್ದು ಮಾಡೋಕ್ಕಾಗಲ್ಲ. ಸೊ ಅದರಿಂದ ನಾನು ಇವತ್ತು ಬ್ರೇಕ್ಫಾಸ್ಟ್ ಮಾಡ್ಕೋತಾ ಇದ್ದೀನಿ, ಅಂದರೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಆದಮೇಲೆ ನಾನು ತಿನ್ಕೊತೀನಿ. ಇವತ್ತಿನ ಸ್ಪೆಷಲ್ ನಾನು ಸಬ್ಬಕ್ಕಿ ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಸೊ ಸಬ್ಬಕ್ಕಿ ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ, ನನಗೆ ತುಂಬ ಪರ್ಸ್ನಲ್ ಫೇವ್ರೆಟ್. ಆ್ಯಂಡ್ ಸಬ್ಬಕ್ಕಿ ಕೂಡ ನಮ್ಗಳಿಗೆ ಅಂದರೆ ಹಾಲು ಉಣ್ಸೋರಿಗೆ ತುಂಬ ಒಳ್ಳೆಯದು ಕೂಡ. ಸೊ ಅದರಿಂದ ನಾನು ಇವತ್ತು ಸಬ್ಬಕ್ಕಿ ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಸೊ ನಾನು ಪೂಜೆಗೆ ಏನೇನು ಬೇಕೋ ಇದೆಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಅರಿಶಿನ, ಕುಂಕುಮ, ಹಾಗೆ ಅಕ್ಷತೆ ಕಾಳು, ಹಾಗೆ ನೀವು ಯಾವ ಹೂವು ಇಡ್ತೀರಾ ಅದನ್ನು ಹಾಕೋಬೋದು. ತುಳಸಿ ಮತ್ತು ಬಿಲ್ಪತ್ರೆನ ಹಾಕುವಾಗಿಲ್ಲ. ಸೊ ಅದರಿಂದ ಮಲ್ಲಿಗೆ ಅಥವಾ ಬೇರೆ ಸೇವಂತಿಗೆ, ಗುಲಾಬಿ ಈ ಥರದ್ದು ಹೂವನ್ನು ನೀವು ಬಳಸ್ಕೊಬೋದು. ಹಾಗೆ ಕೈಗೆ ದಾರ, ನೀವು ಏನು ಹೂವಿನ ದಾರ ಕಟ್ತೀರಾ, ಇದು ನೀವು ರೆಡಿ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ಇದಿಷ್ಟನ್ನು ನಾನು ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಈಗ 7 o'clock ಆಗಿದೆ ಅಂತ ಅಂದ್ಕೊತೀನಿ. 7 to 12 o'clockವರೆಗೂ ಟೈಮ್ ಇದೆ ಮಾರ್ನಿಂಗ್ ಮಾಡೋರಿಗೆ. ಈವ್ನಿಂಗ್ ಮಾಡೋದಾದರೆ ಅಬೌವ್ 7 ಟೈಮ್ ಇದೆ, ಆ ಟೈಮಲ್ಲಿ ಕೂಡ ಮಾಡ್ಕೊಬೋದು. ಸೊ ನಾನು ಅರೌಂಡ್ 7 ಟೈಮಲ್ಲಿ ನಾನು ಇದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ರೆ ನನಗೆ ಹೆಲ್ಪ್ ಆಗುತ್ತೆ. ಇನ್ನು ಸ್ವೀಟ್ ಮಾಡೋದು ಪೆಂಡಿಂಗ್ ಕೂಡ ಇದೆ. ಸೊ ಸ್ವೀಟ್ ಮಾಡಿ ಆದಮೇಲೆ ನಾನು ಆ ಪೂಜೆನ ಸ್ಟಾರ್ಟ್ ಮಾಡ್ಕೋತೀನಿ.
ಸೊ ನೈವೇದ್ಯಕ್ಕೆ ನಾನು ಸ್ವೀಟ್ನ ಮಾಡ್ಕೋತಾ ಇದ್ದೀನಿ, ಕೇಸರಿ ಬಾತ್ ಮಾಡ್ಕೋತಾ ಇದ್ದೀನಿ. ಕ್ವಿಕ್ಕಾಗಿ ಯಾವುದಾಗುತ್ತೋ ಅದನ್ನು ಮಾಡೋಣ ಅಂಥೇಳಿ ನಾನು ಕೇಸರಿ ಬಾತ್ನ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಗೋಧಿ ಪಾಯಸ ಮಾಡಿದ್ರೆ ತುಂಬ ಒಳ್ಳೆಯದಂತೆ. ಅಂದರೆ ಮಾರ್ನಿಂಗ್ ಯಾರು ಪೂಜೆ ಮಾಡ್ತೀರಾ ಅವರಿಗೆ ಗೋಧಿ ಪಾಯಸ ಮಾಡಿದ್ರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗೆ ಈವ್ನಿಂಗ್ ನೈವೇದ್ಯ ಇಡೋದಾದರೆ ಮೊಸರನ್ನ ಇಟ್ಟರೆ ತುಂಬ ಒಳ್ಳೆಯದಂತೆ. ಬಟ್ ನಾನು ಗೋಧಿ ಪಾಯಸ ಎಲ್ಲ ಸ್ವಲ್ಪ ಲೇಟ್ ಆಗುತ್ತೆ, ಎಕ್ಸ್ಪೆರಿಮೆಂಟ್ ಮಾಡೋಕ್ಕಾಗಲ್ಲ ಅಂಥೇಳಿ ನಾನು ಯಾವುದು ಕ್ವಿಕ್ಕಾಗಿ ಆಗುತ್ತೋ ಅದನ್ನು ಮಾಡ್ಕೋತಾ ಇದ್ದೀನಿ. ಪ್ರಾಬಬ್ಲಿ ಪಕ್ಕಾ ಪ್ಲ್ಯಾನಿಂಗ್ ಇಟ್ಕೊಂಡು ಎಲ್ಲ ಪ್ರಿಪೇರ್ ಮಾಡಿಕೊಂಡು ಮಾಡಿದ್ರೆ ಮಾಡ್ಬೋದು, ಎಕ್ಸಿಕ್ಯೂಟ್ ಮಾಡ್ಬೋದು. ಬಟ್ ನಾವು ಚಿಕ್ಕ ಮಗು ಇಟ್ಕೊಂಡು ಕರೆಕ್ಟಾಗಿ ಫಾಲೋ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ, ಗೋಧಿ ಪಾಯಸನೇ ಮಾಡಿ ಇಡೋ ಥರ ಏನಾದರೂ ಮಾಡಬೇಕು. ಸೊ ನಾನಿಲ್ಲಿ ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಸ್ವೀಟ್ ಯಾರೂ ಜಾಸ್ತಿ ಇಷ್ಟಪಡಲ್ಲ. ಆ್ಯಂಡ್ ನಾನು ನನ್ನ ಹಸ್ಬೆಂಡ್ ಇರೋದ್ರಿಂದ, ನಾನು ನನ್ನ ಹಸ್ಬೆಂಡ್ ಅಷ್ಟೇ ಇರೋದ್ರಿಂದ ನಾವಿಬ್ಬರು ತುಂಬ ಕಮ್ಮಿ ತಿನ್ನೋದು ಸ್ವೀಟ್. ಅದರಿಂದ ನಾನು ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ. ಆರವ್ ಸ್ವಲ್ಪ ತಿಂತಾನೆ. ಸೊ 3 ಜನಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಿನಿಮಮ್ ನಾನು ಮಾಡ್ಕೋತಾ ಇದ್ದೀನಿ. ಸೊ ಸ್ವೀಟೆಲ್ಲ ರೆಡಿ ಆಗಿದೆ, ಇನ್ಯಾವುದೂ ಕೆಲಸ ಪೆಂಡಿಂಗ್ ಇಲ್ಲ. ನೆಕ್ಸ್ಟು ಪೂಜೆ ಮಾಡೋದಕ್ಕೆ ನಾವು ಸ್ಟಾರ್ಟ್ ಮಾಡ್ಕೊಬೇಕು. ಯೂಶ್ವಲಿ ಬರ್ಡೇಗಳಲ್ಲಿ, ಆ್ಯನಿವರ್ಸರಿಗಳಲ್ಲಿ, ಹಾಗೆ ಯಾವುದಾದ್ರೂ ಹಬ್ಬಗಳಿದ್ದಾಗ ನಾವು ಈ ಥರ ಒಟ್ಟಿಗೆ ಪೂಜೆನ ಮಾಡ್ತೀವಿ ನಾವು 3 ಜನ. ಸೊ ಇದೇನೋ ಒಂಥರ ಒಂದು ಪಾಸಿಟಿವ್ ಎನರ್ಜಿನ ತಂದುಕೊಡುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಅವರು ಶೂಟ್ಸಲ್ಲಿ ಬ್ಯುಸಿ ಇರೋದ್ರಿಂದ ನಾವು ತುಂಬ ರೇರ್ ಅವರು ನಮ್ಮ ಮನೇಲಿರೋದು. ಸೊ ಈ ಥರ ಅಟ್ಲೀಸ್ಟ್ ಹಬ್ಬಗಳಲ್ಲಿ ಅಥವಾ ಯಾವುದಾದ್ರೂ ಫಂಕ್ಷನ್ಗಳಿಗೆ ಜೊತೆ ಇದ್ದಾಗ ಆ ಪೂಜೆನ ಮಾಡೋದಾಗಿರಲಿ ಅಥವಾ ಟೈಮ್ ಸ್ಪೆಂಡ್ ಮಾಡೋದಾಗಿರಲಿ ನನಗೆ ತುಂಬಾ ಇಷ್ಟ ಆಗುತ್ತೆ.
ಸೊ ಪಾದಪೂಜೆ ಮಾಡೋದಕ್ಕೆ ಮುಂಚೆ ನಾವು ದೇವರಿಗೆ ದೀಪನ ಹಚ್ಚಿ ಪೂಜೆನ ಮುಗಿಸ್ಕೊಂಡ್ವಿ. ಸೊ ಈ ವ್ರತನ ಮದುವೆ ಆಗಿರೋ ಹೆಣ್ಮಕ್ಳು ಹಾಗೆ ಮದುವೆ ಆಗದಿರೋ ಹೆಣ್ಮಕ್ಳು ಕೂಡ ಮಾಡ್ತಾರೆ. ಈಗ ನಾವು ಮದುವೆ ಆಗಿರೋರೆಲ್ಲ ಗಂಡನ ಪಾದ ಪೂಜೆ ಮಾಡಿದ್ರೆ, ಮದುವೆ ಆಗದಿರೋ ಹೆಣ್ಮಕ್ಳು ವ್ರತನ ಆಚರಿಸ್ತಾರೆ. ಅಂದರೆ ಗಂಡ ಮದುವೆ ಆಗೋ ಗಂಡ ಒಳ್ಳೆ ಹುಡುಗ ಸಿಗಲಿ ಮತ್ತು ಈ ಥರ ಕೋರಿಕೆಗಳನ್ನ ಇಟ್ಟು ಪೂಜೆ ವ್ರತನ ಮಾಡ್ತಾರೆ. ಸೊ ನಾವು ಮದುವೆ ಆಗಿರೋ ಹೆಣ್ಮಕ್ಳು ಗಂಡನ ಆಯಸ್ಸು ಆರೋಗ್ಯ ಸಿಗಲಿ ಅಂತ ಹೇಳಿ ನಾವು ಈ ಪೂಜೆನ ಮಾಡ್ತೀವಿ. ಹಾಗೆ ಶಿವಲಿಂಗನ ಇಟ್ಟು ಕೂಡ ಈ ಪೂಜೆನ ಮಾಡ್ತಾರೆ. ಲೈಕ್ ಇವಾಗ ಹುತ್ತದ ಮಣ್ಣನ್ನು ತೊಗೊಂಬಂದು ಒಂದು ಶಿವಲಿಂಗನ ಮಾಡೋದು. 16 ವಾರಗಳು ಹೀಗೆ ಹುತ್ತದ ಮಣ್ಣಿಂದ ಶಿವಲಿಂಗನ ಮಾಡಿ ಮಾಡಿ 16 ಲಿಂಗಗಳಾದ ಮೇಲೆ ನಾವು ಅದನ್ನು ಹರಿಯೋ ನೀರಿಗೆ ಬಿಡಬೇಕಾಗುತ್ತೆ ಪೂಜೆನ ಮಾಡಿ. ಸೊ ಈ ಥರ ವ್ರತ ಕೂಡ ಮಾಡ್ತಾರೆ. ಇದೆಲ್ಲ ನಿಮಗೆ 5 ಇಯರ್ಸ್ ಎಲ್ಲ ಮಾಡೋಕ್ಕೆ ಇರುತ್ತೆ. ಬಟ್ ನಮಗೆ ಚಿಕ್ಕ ಮಕ್ಕಳು ಇರೋದ್ರಿಂದ ನಾನು ಅಷ್ಟೊಂದೆಲ್ಲ ವ್ರತನ ಮಾಡಿಲ್ಲ ಸದ್ಯಕ್ಕೆ. ಇನ್ನು ಮುಂದೆ ಏನಾದರೂ ಮಾಡ್ತೀನಿ ಅಂದರೆ ನಾನು ಖಂಡಿತ ಅಪ್ಡೇಟ್ ಕೊಡ್ತೀನಿ. ಸೊ ಅದೆಲ್ಲ ಸ್ವಲ್ಪ ತುಂಬ ಸ್ಟ್ರಿಕ್ಟಾಗೇ ಇರಬೇಕಾಗತ್ತೆ. ಯಾಕಂದರೆ ಉಪವಾಸ ಇರೋದಾಗಲಿ ಇದೆಲ್ಲನೂ ಇರೋದ್ರಿಂದ ನಮಗೆ ಫೀಡಿಂಗ್ ಮಾಡಿಸ್ತಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ಕೆಲವ್ರು ಮಾಡೋರು ಇದ್ದಾರೆ, ಆ ಥರ ಎಲ್ಲ ತುಂಬ ಕಟ್ಟುನಿಟ್ಟಾಗಿ ಇದ್ಕೊಂಡು ಮಾಡೋರು ಇದ್ದಾರೆ. ಬಟ್ ಸದ್ಯಕ್ಕೆ ನಾನು ಅಮ್ಮ ನನಗೆ ಏನು ಹೇಳ್ಕೊಟ್ಟಿದ್ದಾರೆ ಅದನ್ನಷ್ಟೇ ಫಾಲೋ ಮಾಡ್ತಾಯಿದ್ದೀನಿ. ಇಲ್ಲಿ ನನ್ನ ಹಸ್ಬೆಂಡ್ ನನಗೆ ಕಾಲು ಎಳಿತಾ ಇದ್ದಾರೆ. ಪಾದ ಪೂಜೆ, ಪಾದ ತೊಳೆದು ಬಿಡೋದಷ್ಟೇ ಅಲ್ಲ ಅಮ್ಮ, ಎತ್ಕೊಂಡು ಕುಡಿಬೇಕಾ ನೀರನ್ನ ಅಂತೇಳಿ ನನಗೆ ಕಾಲು ಎಳಿತಾ ಇದ್ದಾರೆ. ಬಟ್ ಅದೆಲ್ಲ ಇಲ್ಲ, ಅದೆಲ್ಲ ಸಂಪ್ರದಾಯಗಳಿಲ್ಲ, ಸುಮ್ಮನೆ ಹೇಳ್ಬೋದಷ್ಟೇ, ಯಾರೂ ಕುಡಿಯಲ್ಲ. ಆರವ್ ನೋಡ್ತಾ ಇದ್ದಾನೆ ಶಾಕಿಂದ, ಏನು ಮಾಡ್ತಾ ಇದ್ದಾರೆ ಇವರು ಅಂತ. ಆ್ಯಕ್ಚುಲಿ ಗಂಧದ ಕಡ್ಡಿ ಮತ್ತು ದೀಪ ಎಲ್ಲ ಎತ್ತಿಟ್ಕೊಂಡ್ರೆ ಒಳ್ಳೆಯದು. ನಾನು ಅದೊಂದು ನಂಗೆ ಮರ್ತೋಗಿತ್ತು, ಗಂಧದ ಕಡ್ಡಿ ಎಲ್ಲ ಎತ್ಕೊಳ್ಳೋದು. ಧೂಪ ಹಾಕಬಾರ್ದಂತೆ, ಗಂಧದ ಕಡ್ಡಿಲಿ ಪೂಜೆ ಮಾಡಿ ಆರತಿ ಮಾತ್ರ ಮಾಡಿದರೆ ಸಾಕು ಅಂತ ಹೇಳ್ತಾರೆ. ಸೊ ಕೆಲವರು ಆರತಿಲಿ ತುಪ್ಪದ ದೀಪಗಳನ್ನ ಇಟ್ಟು ಆರತಿ ಮಾಡ್ತಾರೆ. ಜೊತೆಗೆ ಕೆಂಪು ನೀರನ್ನು ಮಾಡಿ ಇಳಿ ತೆಗೆದು ಕೂಡ ಆರತಿ ಮಾಡ್ತಾರೆ. ಸೊ ನಾನಿಲ್ಲಿ ದೇವರಿಗೆ ಏನು ದೀಪನ ಇಟ್ಟಿದ್ದೆ ಅದನ್ನಷ್ಟೇ ತೊಗೊಂಡು ಆರತಿನ ಮಾಡ್ಕೋತಾ ಇದ್ದೀನಿ. ಅವ್ರವರಿಗೆ ಹೇಗೆ ಅವರು ಪ್ರಾಕ್ಟೀಸ್ ಮಾಡ್ಕೊಂಬಂದಿರ್ತಾರೋ ಹಾಗೆ ಅವರು ಮಾಡ್ತಾರೆ. ಸೊ ನಾನಿಲ್ಲಿ ಬರೀ ದೀಪನ ಇಟ್ಕೊಂಡು ಪೂಜೆ ಅಂದರೆ I mean ಆರತಿನ ಮಾಡ್ಕೋತಾ ಇದ್ದೀನಿ.
ಸೊ ಮೊದಲೇ ಹೇಳ್ದಂಗೆ ನಾನು ಮತ್ತೊಂದು ಸರಿ ಹೇಳ್ಬಿಡ್ತೀನಿ, ಈ ಪೂಜೆ ಮಾಡೋದರ ಉದ್ದೇಶ ಗಂಡನ ಆಯಸ್ಸು, ಆರೋಗ್ಯ, ಹಾಗೆ ಮಾಂಗಲ್ಯ ಭಾಗ್ಯ ದೀರ್ಘವಾಗಿರಲಿ, ಸುದೀರ್ಘವಾಗಿರಲಿ, ಅವರಿಗೆ ಶ್ರೇಯಸ್ಸು ಸಿಗಲಿ ಅನ್ನೋದಷ್ಟಾಗಿರುತ್ತೆ. ಸೊ ಎಲ್ಲರೂ ಗಂಡನಿಗೋಸ್ಕರ ಮಾಡುವಂಥ ಪೂಜೆ ಇದು. ಎಲ್ರಿಗೂ ಯಾರ್ಯಾರು ಈ ಪೂಜೆನ ಆಚರಿಸ್ಕೊಂಡು ಬರ್ತಾಯಿದ್ದೀರೋ ಎಲ್ಲರೂ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಹಾಗೆ ಯಾರೆಲ್ಲ ಇನ್ನೂ ಮದುವೆ ಆಗಿಲ್ವೋ ಅವರೇನಾದರೂ ಟ್ರೈ ಮಾಡೋದಾದರೆ ವ್ರತ ಏನು ನಾನು ಹೇಳಿದೆ ಅದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಆ ಶಿವಲಿಂಗದ ವ್ರತ ನಾನು ಏನು ಹೇಳಿದೆ ಅದನ್ನು ಟ್ರೈ ಮಾಡಿದ್ರೆ ತುಂಬಾ ಪವರ್ಫುಲ್ ಅಂತ ಹೇಳ್ತಾರೆ. ನನಗೆ ಗೊತ್ತಿರೋರ ಕಡೆಯಿಂದ ನನಗದು ಇನ್ಫಾರ್ಮೇಷನ್ ಬಂದಿರೋದು. ತುಂಬಾ ಪವರ್ಫುಲ್ ಅಂತೆ ಅದು. ಬಟ್ ತುಂಬ ಕಟ್ಟುನಿಟ್ಟಾಗಿ ಮಾಡಿದ್ರೆ ನಿಮಗೆ ಅದರದ್ದು ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಬಟ್ ಕಂಟಿನ್ಯೂಯಸ್ 5 ಇಯರ್ಸ್ ಮಾಡಲೇಬೇಕಾಗತ್ತೆ. ಸೊ ಮದುವೆ ಆಗದಿರೋ ಹೆಣ್ಮಕ್ಳು ಅದನ್ನು ನೀವು ಟ್ರೈ ಮಾಡ್ಬೋದು. ಮದುವೆ ಆಗಿರೋರು ಮಾಡ್ಬೋದು, ಸ್ಪೆಷಲಿ ಮದುವೆ ಆಗದೆ ಇದ್ದವರು ಅದನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಅನಿಸುತ್ತೆ. ಟ್ರೈ ಮಾಡಿ. ಆ್ಯಕ್ಚುಲಿ ನನಗೆ 3-4 ಡೇಸಿಂದ ಹುಷಾರಿರಲಿಲ್ಲ. ಸೊ ಆರೋಗ್ಯ ಕೂಡ ಹುಷಾರಿರಲಿಲ್ಲ. ನೋಡೋದಕ್ಕೆ ಅಪ್ಪ ಅಮ್ಮ ಇಬ್ಬರು ಬಂದಿದ್ದರು. ನಾವೇನು ತೊಗೊಂಡೋಗ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಮೈಸೂರಿಗೆ ಹೋದಾಗ, ಅಮ್ಮನ ಮನೆಗೆ ಹೋದಾಗ. ಬಟ್ ಅವ್ರು ಬರುವಾಗಂತೂ ಒಂದು ದೊಡ್ಡ ಬ್ಯಾಗ್ ಇಟ್ಕೊಂಬರ್ತಾರೆ. ಅಂದರೆ ಈ ಥರ ಥಿಂಗ್ಸ್ ತಿನ್ನೋದಾಗಿರ್ಬೋದು, ಮತ್ತು ಸೊಪ್ಪಿಂದ ಹಿಡ್ದು ಮತ್ತು ತರಕಾರಿಯಿಂದ ಹಿಡಿದು ತೊಗೊಂಬಂದು ಕೊಡ್ತಾರೆ. ಮತ್ತು ಈ ಸೀಬೆಕಾಯಿ ಬಂದು ನಮ್ಮ ಗಿಡದಲ್ಲಿ ಬಿಟ್ಟಿರೋದಂತೆ. ತುಂಬ ಚೆನ್ನಾಗಿ ದಪ್ಪ ದಪ್ಪಕ್ಕೆ ಬಿಟ್ಟಿದೆ ಸೀಬೆಕಾಯಿ. ನಂಗೆ ಇಷ್ಟ ಅಂತ ಹೇಳಿ ಅಮ್ಮ ತೊಗೊಂಬಂದಿದ್ದಾರೆ. ಸ್ವಲ್ಪ ಅದು ಹುಳ ಆಗ್ತಿದೆಯಂತೆ ಆ ಗಿಡ. ಇದು ಲಾಸ್ಟ್ ಹಣ್ಣು ಅಂತ ಹೇಳ್ತಾಯಿದ್ರು, ಅದಕ್ಕೆ ತೊಗೊಂಬನ್ನಿ ಅಂತ ಹೇಳಿದ್ದೆ. ಸೊ ತೊಗೊಂಬಂದಿದ್ದಾರೆ. ಬಾಳೆಹಣ್ಣಾಗಿರ್ಬೋದು, ಹಣ್ಣುಗಳಾಗಿರ್ಬೋದು, ತರಕಾರಿ, ಸೊಪ್ಪು ಎಲ್ಲದನ್ನು ತೊಗೊಂಬರ್ತಾರೆ. ನಾವೇ ಆ್ಯಕ್ಚುಲಿ ಏನೂ ತೊಗೊಂಡು ಹೋಗಲ್ಲ. ಸೊ ಇದೆಲ್ಲ ನೋಡಿದಾಗ ಅನಿಸುತ್ತೆ ಅವ್ರ ಲವ್ ತುಂಬ ಪ್ಯೂರ್ ಲವ್ ಅಂತ ಅನಿಸುತ್ತೆ. ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ, ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ, ಇದೇ ಡಿಫ್ರೆನ್ಸ್ ಅನಿಸುತ್ತೆ ಅವರಿಗೂ ನಮಗೂ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.